ಅನಾವಶ್ಯಕವಾಗಿ ತೊಂದರೆ ಕೊಟ್ಟರೆ ರಾಜ್ಯದಾದ್ಯಂತ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ಶ್ರೀಕಾಂತ್ ತಳವಾರ್. ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ ಒಂದರ ಆಸ್ತಿ ನಂಬರ್ ನಲವತ್ತ ನಾಲ್ಕು ಇಪ್ಪತ್ತ ಒಂಬತ್ತರ ಆಸ್ತಿಯ ಮಾಲೀಕರು ಆದ ಬಸಪ್ಪ ಲಾಲಿಯವರಿಂದ ಬುರಾನ್ ಸಾಬ್ ಶೇಖ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಖರೀದಿ ಪಡೆದು ಅದರಲ್ಲಿ ಕಬ್ಜಾ ಇದ್ದು ಖರೀದಿಯ ಸಂಪೂರ್ಣ ದಾಖಲಾತಿಗಳು ಇದ್ರೂ ಕೂಡ ಪ್ರಭಾವಿ ವ್ಯಕ್ತಿಗಳ ವಿನಾಕಾರಣ ಆಸ್ತಿಗಾಗಿ ತೊಂದರೆ ಕೊಡುವುದು ಸರಿಯಲ್ಲ. ಬುರಾನ್ ಸಾಬ್ ಶೇಖ್ ರವರ ಪರವಾಗಿ ದಲಿತ ಸಂಘಟನೆಗಳು ಸದಾ ಬೆಂಬಲವಾಗಿ ನಿಲ್ಲುತ್ತವೆ. ಒಂದು ವೇಳೆ ಇದೇ ಮುಂದುವರೆದರೆ ರಾಜ್ಯದಾದ್ಯಂತ ಹೋರಾಟಕ್ಕೆ ಕರೆ ನೀಡಲಾಗುತ್ತೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಶ್ರೀಕಾಂತ್ ತಳವಾರ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಬೆಳಗಾವಿ ಜಿಲ್ಲೆಯ ಹಾರೂಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬುರನ್ ಸಾಬ್ ಶೇಖ್ ಇವರು ತೆಗೆದುಕೊಂಡಂಥ ಜಾಗ ಸ ಸಣ್ಣದಾಗಿದ್ದರೂ ಕೂಡ ಖರೀದಿ ಜಾಸ್ತಿ ಐತಿ. ಜೊತೆಗೆ ಕೊಟ್ಟಾರ ಬಸಪ್ಪ ಲಾಳಿ ಇವರಿಂದ ಖರೀದಿ ಜಾಸ್ತಿ ಆಗೈತಿ. ಮತ್ತು ಪುರಸಭೆಯಲ್ಲಿ ಎಲ್ಲ ಈಗಾಗಲೇ ದಾಖಲೆಗಳು ಅದಾವ. ದಾಖಲೆಗಳ ಸಂಬಂಧಪಟ್ಟ ಅಧಿಕಾರಿಗಳು ಪೂರೈಸಿದ್ದಾರೆ, ಇನ್ನೂ ಪೂರೈಸಿದ್ರೆ ನಾವು ಆ, ವಿಚಾರಗಳನ್ನ ಮಾಡಿದೀವಿ. ಒಟ್ಟಿನಲ್ಲಿ ಅಲ್ಪಸಂಖ್ಯಾತರಾದಂಥ ಜನಾಂಗಕ್ಕ ಇನ್ನೊಂದು ಜನಾಂಗ ಯಾರಾದರೂ ತುಳ್ಯಾಕ ಬಂದ್ರ ಇದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಶ್ರೀಕಾಂತ್ ತಳವಾರ್ ನಾನು ಇವತ್ತಿನ ದಿವಸ ಇಲ್ಲಿ ಕರೆ ಕೊಡಕ್ ಬಂದಿದ್ದೇನೆ. ಒಟ್ಟಿನಲ್ಲಿ ನಮ್ಮ ಮೈನಾರಿಟಿ ಯಾರಿಗಾರ ತೊಂದರೆ ಕೊಟ್ಟದ್ದಾದ್ರೆ ನಾವು ಜಾತ್ಯತೀತವಾದಂಥ ಹೋರಾಟ ಮೊದಲಿಂದ ಮಾಡ್ತಾ ಇದ್ದೇವೆ. ಆದ್ರ ಇದು ಸಣ್ಣ ವ್ಯಾಪಾರಸ್ಥರಿಗೆ ಈ ತರ ತೊಂದರೆ ಕೊಟ್ಟದ್ದಾದ್ರೆ ಚಕಬಂದಿ ಸರಿ ಸರಿಯಾಗಿ ಎಲ್ಲ ಅದಾವ, ನಾವು ಸುಮ್ಮನೆ ಬಿಡೋದಿಲ್ಲ. ಉಗ್ರವಾದ ಹೋರಾಟ ಇಲ್ಲಿ ಹಾರೂಗೇರಿಯಲ್ಲಿ ಪ್ರಾರಂಭ ಮಾಡಿಕೊಂಡು ತಾಲೂಕಾ ಮಟ್ಟದಲ್ಲಿ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಉಗ್ರವಾದ ಹೋರಾಟ ಮಾಡುತ್ತಾ ರಾಜ್ಯ ಮಟ್ಟದಲ್ಲಿ ಇದನ್ನು ಒಯ್ಯುವಂತ ಪರಿಸ್ಥಿತಿ ಬರಬಾರ್ದು ಅಂತ ಈ ಮೂಲಕ ಆ, ಪುರಸಭೆ ಆ, ಚೀಫ್ ಆಫೀಸರ್ಗೆ ನಾನು ಮನವಿ ಮಾಡ್ಕೋತೇನೆ. ಯಾಕಂದ್ರೆ ಇಲ್ಲೇ ಇತ್ಯರ್ಥ ಮಾಡಿದ್ರೆ ಬಹಳ ಸಂತೋಷ ಐತಿ. ಯಾಕಂದ್ರೆ ಖರೀದಿ ದಾಸ್ತಿ ಶ್ರೇಷ್ಠ, ಯಾವಾಗೂ ಖರೀದಿ ಜಾಸ್ತಿ ಇಲ್ಲೇ ಐತಿ ನೋಡ್ರಿ, ಖರೀದಿ ಜಾಸ್ತಿ ಐತಿ, ಇದು ಶ್ರೇಷ್ಠ. ಖರೀದಿ ಜಾಸ್ತಿ ಏನಾದ್ರೂ ಅವರು ಕೋರ್ಟ್ಗೆ ಹೋಗಿ ಚಾಲೆಂಜ್ ಮಾಡಿದ್ರ ನಾವು ಬಿಟ್ಟು ಬಿಡ್ತಿದ್ವಿ. ಇದು ಚಾಲೆಂಜ್ ಇಲ್ಲ, ಅವ್ರದ್ದೇನು ಖರೀದಿಕ್ಕಾಗೋದು ಇಲ್ಲ ಅಂತ ನನಗೆ ಅನಿಸ್ತೈತಿ, ನಾ ಭಾವಿಸ್ಕೊಂಡಿದ್ದೀನಿ. ಇವರು ಮೊದಲಿಂದ ಕೂಡ ಲೈಸೆನ್ಸ್ ತಗೊಂಡು ಇಲ್ಲಿ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ದಾರೆ. ಅವರ ಸಣ್ಣ ವ್ಯಾಪಾರಸ್ಥರಿದ್ರು ಕೂಡ ಅವ್ರು ಖರೀದಿ ತಗೊಂಡ್ರೆ ಅವ್ರ ಜಾಗಕ್ಕೆ ಯಾವುದೇ ತರ ತೊಂದರೆ ಕೊಡಬಾರ್ದು, ಕಬ್ಜಾ ತೊಂದರೆ ಕೊಡಬಾರ್ದು. ಒಟ್ಟಿನಲ್ಲಿ ಏನಾದ್ರೂ ಇನ್ನ ನಾವು ಹೇಳ್ಬೇಕಂತಂದ್ರ, ಆ, ಮನವಿ ಮಾಡ್ಕೋಬೇಕಂದ್ರ ಒಟ್ಟಿನಲ್ಲಿ ಈ ಜಾಗಕ್ಕೆ ಏನಾದ್ರೂ ತೊಂದರೆ ಕೊಟ್ಟದ್ದಾದ್ರೆ ಅವ್ರಿಗೆ ನಾವು ಸುಮ್ಮನೆ ಬಿಡೋದಿಲ್ಲ. ಅವ್ರ ಹೆಸರು ಇಲ್ಲಿ ನಮೂದು ಮಾಡೋದು ಬೇಡ. ಯಾಕಂದ್ರೆ ಇಲ್ಲಿ ನಮ್ಮ ಹತ್ರ ಏನು ಬಂದಿಲ್ಲ, ಆ, ಬರೋದು ಇಲ್ಲ. ಬಂದಾಗ ಮಾತ್ರ ನಾವಂತೂ ಬಿಡಂಗಿಲ್ಲ ಅನ್ನೋದ ನಾವು ಎಚ್ಚರಿಕೆ ಕೊಡ್ತಾವೆ. ಮನವಿ ಅಷ್ಟೇ ಅಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅವ್ರ ಜಾಗದಾಗ ಅವ್ರಿಗೆ ಯಾಕೆ ಬಿಡ್ರಿ, ನಿಮ್ಮ ಜಾಗ ಏನಾದ್ರೆ ನೀವು ಇಟ್ಕೊಳ್ರಿ, ಚಕ್ಬಂದಿ ಪ್ರಕಾರ ಹೇಳ್ರಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ಕೋತಾ ನಾನು ಈಗಾಗಲೇ ಅಧ್ಯಕ್ಷರು ಕೆಲವರು ಆ, ಮಾಧ್ಯಮದವರೆಲ್ಲ ಕೊಡಿದ್ರೆ ಧನ್ಯವಾದ ತಮ್ಮೆಲ್ಲರಿಗೂ. ಇದು ಒಟ್ಟಿನಾಗ ಒಟ್ಟ ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಬಂದೆವು. ನಮ್ಮ ಸಂಘಟನೆ ಹೇಳಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಹಿಡ್ಕೊಂಡು ನಾವು ಹೋರಾಟ ಮಾಡ್ತೇವೆ. ಆ ಹೊಸ ಪ್ರಾರಂಭ ಮಾಡ್ತೀನಿ ಅನ್ನುವಂಥದ್ದನ್ನ ಮತ್ತೊಮ್ಮೆ ಮತ್ತೆ ಪುರಸಭೆ ಚೀಫ್ ಆಫೀಸರ್ಗೆ ಮತ್ತೊಮ್ಮೆ ಮನವಿ ಮಾಡ್ಕೋತೇನೆ. ಪೊಲೀಸ್ ಇಲ್ಲಿ ಶಾಂತ ಐತಿ, ಪೊಲೀಸ್ ಇಲಾಖೆ ಕೂಡ ಯಾವುದೇ ಕ್ರಮ ಕೈಗೊಳ್ಳಬಾರ್ದು. ವಿಚಾರಣೆ ಮಾಡ್ರಿ, ಪೇಪರ್ಸ್ಗಳು ತಗೋರಿ. ಮೂಲ ಜಾಗ ಐತಿ, ಮೂಲ ಜಾಗದವ್ರು ಯಾರು ಕೊಟ್ಟರು ಲಾಳಿ ಅನ್ನೋರು ಕೊಟ್ಟಿದಾರ, ಅಲ್ಲಿ ತಗೊಂಡು ಅವ್ರು ಅದಾರ. ಇದನ್ನ ತಗೊಂಡು ಪರಿಶೀಲನೆ ಮಾಡ್ರಿ. ಮತ್ತೆ ಮತ್ತೆ ಪೊಲೀಸ್ ಇಲಾಖೆಗೆ ಕೂಡ ನಾನು ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಫೋನ್ ಮಾಡಕ್ಕೆ ಅಧಿಕಾರ ಅವ್ರಿಗೆ ಐತಿ. ಯಾರಿಗೆ ಸಿ ಪಿ ಐ ಇರ್ಬೋದು, ಪಿ ಎಸ್ ಐ ಇರ್ಬೋದು, ಡಿ ಎಸ್ ಪಿ ಇರ್ಬೋದು, ಎಸ್ ಪಿ ಇರ್ಬೋದು, ಅವ್ರ ಖರೀದಿ ಜಾಸ್ತಿ ಐತಿ. ಆ ಪ್ರಕಾರ ಅವ್ರ ಕಬ್ಜಾ ಅದಾರ. ಅದನ್ನ ನಮಗ ಬರ್ಯಾಕ ಅಧಿಕಾರ ಐತಿ ಅಂತ ಅವ್ರ ಚೀಫ್ ಆಫೀಸರ್ ಬರೀಲಿ ಅಂತ ನಾನು ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಇಲ್ಲಿ ಅಹಿತಕರ ಘಟನೆ ಆಗಬಾರ್ದು, ತೊಂದರೆ ಆಗಬಾರ್ದು, ಸಾರ್ವಜನಿಕರ ಭಂಗ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಪೊಲೀಸ್ ಇಲಾಖೆ ಕೂಡ ಇದನ್ನ ಆ, ಬಹಳ ಮನವಿ ಮಾಡ್ಕೋತೀನಿ. ಅದನ್ನ ಬರ್ಯಾಕ ಅಧಿಕಾರ ಐತಿ, ಬರಿಬೇಕು ಅವ್ರ.